ಲೇ ಇವಳೆ, ಪಕ್ಕದ ಮನೆಗೆ ಹೊಸ್ದಾಗ್ ಬಂದವ್ರಲ್ಲ, ಅವರು ಕಾಂಗ್ರೆಸ್ ಪಕ್ಷ ಅಲ್ಲ ಕಣೆ, ಆಮ್ ಆದ್ಮಿ ಪಕ್ಷ.
ಹೌದಾ? ಅದೇಗ್ರಿ ನಿಮಗೆ ಗೊತ್ತಾಯ್ತು?
ನಾನು ಕೈ ಎತ್ತಿ ತೋರಿಸ್ದೆ, ಅಯ್ಯಮ್ಮ ಪರ್ಕೆ ಎತ್ತಿ ತೋರ್ಸದ.
ನೀವು UK ಕ್ರಿಶ್ ಏನ್ರಿ?
ಏನೀಗ?
ನಿಮ್ಯಾಗ ನಂಗೂ ಕ್ರಿಶ್ ಆಗೈತ್ರಿ.
ಹೊಯ್ಕೋರಪ್ಪ, ಹೊಯ್ಕೋರಿ. ಕ್ರಿಶ್ ಅಲ್ಲೋ ಅದ ಕ್ರಶ್.
ನಿಂಗೂ ಹೊಟ್ಟೆ ಹಸ್ತಿರ್ಬೇಕು, ಊಟ ಮಾಡ.
ನಂದು ಆಗಲೇನ ಆಗೈತ್ರಿ.
ಊಟ ಮಾಡಿದೆ?
ಹ್ಞೂ ರೀ, ನಮ್ಮ ಅಪ್ಪಾರು ಊರಿಂದ ಬರುವಾಗ ಹೇಳಿ ಕಳ್ಸಾರಿ, ತಂಗಿ ಹೊತ್ತು ಹೊತ್ತಿಗೆ ಊಟ ಮಾಡುವ, ಇಲ್ಲಾಂದ್ರೆ ಭಾಳ ಸೊರಗ್ತೀನಿ ಅಂತ. ಬರೀ 4 ರೊಟ್ಟಿ ಒಂದು ತಾಟ್ ಅನ್ನ ಉಂಡೇನ್ರಿ.
ಏ, ಯಾರ ಹೆಣ್ಮಕ್ಳು ಗಂಡ ಊಟ ಮಾಡಿದ್ಮ್ಯಾಗ ಉಂತಾರ, ಸ್ವಲ್ಪ ತಿಳ್ಕೊ.
ಹೌದ್ರಿ, ನೀವು ಊಟ ಮಾಡಿದ್ಮೇಲೆ ಮತ್ತೊಂದು ಸರಿ ಊಟ ಮಾಡ್ತೀನಿ ರೀ.
ಫ್ರೆಂಡ್ಸ್, ಇವತ್ತು ಒಂದು ಅನ್ಯಾಯ ಆಗೈತಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕತ್ತೀನಿ. ಏನಪ್ಪಾ ಅಂದ್ರೆ, ಒಂದು ಅಂಗಡಿಗೆ ಚಹಾ ಕುಡಿಯಕ್ಕೆ ಹೋಗಿದ್ದೆ. ಅವರು ಚಹಾ ಇಲ್ಲ, ಬಾದಾಮ್ ಹಾಲು ಐತಂದ್ರೆ, ಆಯ್ತು ಬಾದಾಮ್ ಹಾಲು ಕೊಡ್ರಿ ಅಂದೆ. ಸುಡು ಸುಡ್ದೈತೆ, ಅದಕ್ಕಾಗಿ ಅದನ್ನು ತಗೊಂಡು ಹಿಂಗ ಇಲ್ಲಿ ಟೇಬಲ್ ಮೇಲೆ ಇಟ್ಟು ಸ್ವಲ್ಪ ಫೋನ್ ಯೂಸ್ ಮಾಡಾತಿದ್ದೆ. ಅಷ್ಟ ನನ್ನ ತಪ್ಪು, ಫೋನ್ ಯೂಸ್ ಮಾಡಾತಿದ್ದೆ. ಅದ್ರ ಮೇಲೆ ಕುಂದ್ರಬೇಕಾದ್ರೆ ಯಾವ್ದೋ ಒಂದು ಹೆಣ್ಮಗಳು ಶೆರ್ಗ್ ಹಾಕ್ಬಿಟ್ಟಾಳ್ರಿ. ಈಗ ತೆಗಿತಾಳ ಆಗ ತೆಗಿತಾಳ ನೋಡೇ ನೋಡಿದೆ. 5 ನಿಮಿಷ ಆತ್ರಿ, ಒಟ್ಟ ಶೆರ್ಗ ತೆಗಿಲಿಲ್ಲ. ತಲಿ ಹಾಪಾದಂಗಾತ. ಅಕ್ಕಾರ ಒಂದಿಟ ಸೆರಗ್ ತೆಗಿರಿ, ಹಾಲು ಕುಡಿತೇನೆ ಅಂದೆ. ಏನ್ ತಪ್ಪಿನ ಏನ್ ತಪ್ಪು ಮಾತಾಡಿದ್ ನೋಡ್ರಿ. ಪಡ ಪಡ ಹೊಡಿಬೇಕಾರ್ರಿ, ಆಕಿ ಹೊಡಿದ್ ಬಿಡ್ರಿ. ಬಾದಕ್ ಚಾ ಕುಡಿಯಾಕತ್ತ ನಾವು ಬಜ್ಜ, ಅವ ಚಾ ಕುಡಿದ್ಬಿಟ್ಟು ಪಟ್ ಪಟ್ ಹೊಡ್ಯಾಕತ್ತ. ಏ ಅಜ್ಜ ಆ ಕುಡಿ ಮಗನ ಎದಕ್ ಹೊಡ್ಯಾಕತ್ತಿ ಹೇಳಂದ್ರೆ ಹೇಳವಲ್ರಿ. ನಂದೇನ್ ತಪ್ಪೈತಿ ಹೇಳ, ಏನಾರ ಕಮೆಂಟ್ ಮಾಡ್ರಿ ನನ್ನ ತಪ್ಪಿದ್ರ.
ನಿಮ್ ಗಂಡಗೆ ಏನ ಕುರ ಎದ್ದಾವಂತಲ್ರಿ, ಆರಾಮ ಆದ್ ನಿಲ್ರಿ ಅವ್ ಬಾಡ್ಯಾನ ಮಗ.
ಅದೆಲ್ಲ ನಿಮ್ಗೆ ಎದಕ್ ಬೇಕ್ರಿ?
ಹೇ ಬರ್ರಿ, ಕುಂತು ಮಾತಾಡೋಣಂತ ಬರ್ರಿ ಪೂಜಾ ಅವ್ರ, ಆರಾಮದಿರಲ್ ನೀವು?
ಅಲ್ಲ, ನಿನ್ ಬಾಜು ನಾ ಯಾಕ್ ಬಂದ್ ಕುಂಡಿರ್ಬೇಕ? ಕಂಡೋರ್ ಎಂತಿನ ಕರ್ಕರ್ ಬಾಜು ಕುಂಡಿಸ್ಕೋತಿಲ್ಲ, ನಾಚಿಕೆ ಬರಂಗಿಲ್ಲ ನಿಂಗ?
ಕಂಡಾರಂತಿ ಬಾಡ್ಯಾನ ಮಗಳ, ಹೊಟ್ಟಿಗೆ ಅನ್ನ ತಿಂತೀವ ಎಗ್ರೆಸ್ ತಿಂತಿ, ಕಂಡಾರಂತಿ ಅಂತ ಕಂಡಾರಂತಿ. ನನ್ ಕೂಡ ಲವ್ ಮಾಡಿ ಬ್ಯಾರೆದವ್ ಕೂಡ ಮದ್ವೆ ಆದ್ಯಲ್ಲ, ನಿನಗ್ ನಾಚಿಕೆ ಇಲ್ಲ? ಸಣ್ಣದೊಂದ್ ಕುರ ಆಗೇತ್ ಅಂತೇಳಿ ನಿನಗ್ ಕುರ ಆಗೇತಿ, ಬ್ಯಾಡ ದೊಡ್ಡದಾಕೇತ್ ಕುರ ಅದ ಅಂತೇಳಿ ಬಿಟ್ಟು ಹೋದಿ. ನಿನ್ ಗಂಡಿಗೆ ಯಾಡ್ಯಾಡ್ ಯಾಡ್ಯಾಡ್ ಕುರ ಆಗ್ಯಾವ, ಅವಂಗ ಬಿಡಾಕತ್ತಿಲ್ ನೀ. ಮತ್ತು ಎಷ್ಟು ಚಂದ ಹೇಳಾಕತ್ತಾವ, ಕಂಡಾರಂತಿ ಬಾಜು ಕುಂದ್ರಿಸ್ಕೊಂಡ್ ಮಾತಾಡ್ತೀಯಲ್ಲ, ನಾಚಿಕೆ ಇಲ್ಲ ಅಂತೇಳಿ. ನಿನ್ ಗಂಡ ಬಾಳ ಶ್ರೀಮಂತ ಅದ ನನ್ನಾಕತ್ತಿದ್ದಿ, ಬಾಡ್ಯಾನ ಮಗಗ ಪೈಖಾನಿ ಕಟ್ಟಾಕ ಆಗ್ವಲ್ತ. ನಾ ನೋಡಲ್ ಯಾಡ್ಯಾಡ್ ಯಾಡ್ಯಾಡ್ ಪೈಖಾನಿ ಕಟ್ಟೇನಿ. ಮತ್ ಹೊಲ್ದಾಗ ಹೋಗ್ತೀರಿ ನೀವು.
ಅದ ಹೆಣ್ಮಕ್ಳ ಜೋಡಿನ ಕುಂತಿದ್ ನಾನ ನೋಡಿನಿ, ಯಾರಕ್ಕೆ?
ಏ ನಿಮ್ಮ ಮೌನ, ನಾ ಒಬ್ಬ ಕೂತಿದ್ದೆಲ್ಲ ನೋಡ್ಲಿಲ್ಲ ನೀನ?
ನೋಡೇ ಹೇಳಾಕತ್ತೀನಿ, ನೀವ್ ಹೆಣ್ಮಕ್ಳ ಜೋಡಿನ ಕುಂತಿರ್ಲ, ಮತ್ತ್ ಈಗ ಸುಳ್ಳು ಹೇಳಾಕತ್ತೀರ್ನ ಯಾರಕ್ಕೆ? ಯಾರ್ ಹೇಳ್ತಿರೋ ಇಲ್ಲೋ? ಹೇಳ್ತಿರೋ ಇಲ್ಲ ಈಗ?
ಆದ ಚರ್ಗಿ ಹಿಡ್ಕೊಂಡ್ ನಿಂತಿದ್ಲಲ್ಲ ಹೆಣ್ಮಗಳ.
ಹಾ, ಚರ್ಗಿ ಹಿಡ್ಕೊಂಡ್ ನಿಂತಿದ್ಲಲ್ಲ ಆಕಿನ ಯಾರು?
ಆಕಿ ಗಂಡಗೆ ಏನ ಕುರ ಆಗಿತ್ತಂತ, ಕುರ ಹೋತಿಲ್ರಿ ಅಕ್ಕಾರ ಅಂತ ಕೇಳ್ಕೊಂತ ನಿಂತಿದ್ ನಾನಲ್ಲಿ.
ಆಕಿನ್ ಗಂಡ ಕುರ ಇದ್ರ ಆಕಿನ್ ಗಂಡ ಕೇಳ್ಬೇಕು, ಆಕಿನಂತ ಏನ್ ಮಾತ್ನಿಂದ?
ಆಕಿ ಗಂಡಗ ಅಡ್ಡಾಡಕ್ ಬರವಲ್ತ, ಮನ್ಯಾಗ ಅದಾನಂತ ಅವ. ಆಕಿ ಹೊಂಟಿದ್ಲಲ್ಲ, ಹಂಗ ಕೇಳಿದ್ರಾತಪ್ಪ ಅಂತೇಳಿ ಮಾತಾಡಕತ್ತಿದ್ದೆ ನಾನು.
ಎಷ್ಟಂತ ಸುಳ್ಳು ಮಾತಾಡ್ತೀರಿ ನೀವು? ನೀವು ಸುಳ್ಳು ಮಾತಾಡೋ ಸಂಬಂಧ ನನಗ ಸಾಕ್ ಸಾಕ್ ಸಾಕ್.
ಇಲ್ಲ.
ಒಂದಿನಾರ ಸತ್ಯ ಮಾತಾಡ್ರಿ, ಬರೀ ಹೋದ್ರ ಸಾಕು, ಬರೀ ಇಂದ.
ಹೋಗೋಣ.
ಏನು ಮಾಡೋಣ?
ಮತ್ತು ಬಂದದ ಇಲ್ಲಿ ಹಿಂಗ.
ನಂಗೆ ಯಾಕ ಬಂದಾಗ ಆಗತ್ತತಿ, ಮತ್ತು ನಿಂಗೆ ಬಂತಿಲ್ಲ.
ಹ್ಞೂ, ನಂಗೂ ಬಂದ ಆಗತೈತಿ.
ಏನು ಮಾಡೋಣ?
ಮತ್ತು ಅದ ಏನು ಮಾಡೋಣ ಹೇಳು.
ಹೋಗುಂ ಬಾರೋ, ನೀನೊಂದು ಪೂರ್ತಿ ಬಂತ ನನಗೆ.
ಹೇಗ್ ನಡೀತಿದೆ ಬಿಸ್ನೆಸ್? ಅದ್ ಸರಿ, ನಿಮ್ಗೆ ಇಷ್ಟೊಂದು ಏಜ್ ಆಗಿದೆ ಅಲ್ಲ, ಮದ್ವೆ ಆಗತ್ತಾನೆ?
ಮದ್ವೆನಾ? ಮದ್ವೆ ಅಂತೂ ಆಗಲ್ಲ.
ಯಾಕೆ, ಅಂತದೇನಾಯ್ತು?
ನಾನು ಬೆಳಗ್ಗೆ ಎದ್ಬಿಟ್ಟು 5 ಗಂಟೆಗೆ ಎಲ್ಲರ ಮನೆಗೂ ಹಾಲಾಕ್ತೀನಲ್ಲ, ಹೆಣ್ಮಕ್ಳು ವಿತೌಟ್ ಮೇಕಪ್ ಅಲ್ಲಿ ನೋಡಿ ನೋಡಿ ನನ್ ಮದ್ವೆ ಮೇಲೆ ಇರೋ ಇಂಟ್ರೆಸ್ಟೇ ಹೊಂಟೋಗೈತೆ.
ಬಾಬಣ್ಣ, ಈ ಎಣ್ಣೈಕ್ಳು ಒಂದ್ ಕೂದ್ಲು ಅಳ್ಳಾಡ್ಸಿದ್ರೆ ಸಾಕು, ಲಕ್ಷ ಲಕ್ಷ ಲೈಕ್ ತಗಂತವೆ. ನಾವೇನಣ್ಣ ಅಳ್ಳಾಡ್ಸುಮೆ?
ಬದ್ನೆಕಾಯಿ ಅಲ್ಲಾಡ್ಸ್ಲಾ? ವ್ಯಾಪಾರ ಎಲ್ಲ ಅಂತ ನಾ ಕೂತಿದ್ರೆ ಇಲ್ಲಿ ಇವನ್ ಬೇರೆ ಬಂದವನು ಏನ್ ಅಲ್ಲಾಡ್ಸಾನೆ ಅಂತ ಹೋಗೋ ಬಡ್ಡಿ ಐತ್ನೆ.
ಈ ಮಾತ ನನ್ನ ಕ್ಲೋಸ್ ದೋಸ್ತಗೆ. ನಿನಗೆ ಯಾವ ಹುಡುಗಿಯಾರು ಮೆಸೇಜ್ ಮಾಡಂಗಿಲ್ಲ ಅಂತಂದ್ರೆ ಇನ್ಸ್ಟಾಗ್ರಾಮ್ ಯಾಕೆ ಇಟ್ಕೊಂಡಿದ್ಯೋ ದೋಸ್ತ? ನೀ ಒಂದು ಕೆಲಸ ಮಾಡು, ನೀ ಯೂಟ್ಯೂಬ್ನಾಗ ಹೋಗಿ ದೇವ್ರದು ಭಜನೆ ಕೇಳು.
ಹಲೋ,
ಏನು?
ದುಡ್ಡಿನ ವಿಷಯದಲ್ಲಿ ನನಗೆ ದುರಂಕಾರ ಇಲ್ಲ.
ಅದ್ ನನಗೂ ಗೊತ್ತು.
ಹೆಂಗ?
ನಿನ್ ಹತ್ರ ದುಡ್ಡಿದ್ರೆ ತಾನೆ. ಯಾವಾಗ ಮನೆ ಬಿಲ್ಡಪ್ ಕೊಡಕ್ ಬಂದ್ಬಿಟ್ಲು. ದುಡ್ಡು ಅಂತ.
ಎಷ್ಟು ಬಿಜಿ ಇರ್ತೀವಪ್ಪ, ಯಾರಿಗಾರ ಒಂದು 5 ನಿಮಿಷ ಟೈಮ್ ಕೊಡ್ತೀಯನ?
ಕೊಡ್ತೀನಲ್ಲ, ನನ್ನ ಜೀವಕ್ಕಿಂತ ಹೆಚ್ಚು ಇಷ್ಟಪಡೋ ಆ ದೇವತೆಗೆ ಒಂದು ಸೆಕೆಂಡ್ ಆ ದೇವತೆ ಮುಖ ನೋಡಕ ದಿನಾ ಒಂದು ತಾಸು ಟೈಮ್ ಕೊಡ್ತೀನಲ್ಲ.
ಹೌದಾ? ತೋರಿಸ್ತಾಳೇನ?
ಹಾ.
ಏನ್ ತೋರಿಸ್ತಾಳ?
ಚಪ್ಪಲ್ ತೋರಿಸ್ತಾಳ.
Madam, petrol diesel?
ಏ ಹೊಸ್ಪನ ನೀನು, ನಿಮ್ಮ ಓನರ್ ಕರಿ.
ಸರ್, ಮೇಡಮ್ ಹೇಳಿ ಮೇಡಮ್.
ಸರ್, ಇವನ್ನ ಫಸ್ಟ್ ಕೆಲಸದಿಂದ ತೆಗೀರಿ.
ಯಾಕೆ ಮೇಡಮ್, ಏನಾಯ್ತು?
ನಮ್ ಗಾಡಿಗೆ ಡೀಸೆಲ್ ಪೆಟ್ರೋಲ್ ಅಂತ ಕೇಳ್ತಾರೆ.
ಎಲ್ಲಿಂದ ಬರ್ತಿರೋ?
ನಿಮ್ಮ ಮನೆಯವ್ರ ಜೋಡಿ ಸಂಬಂಧ ನೋಡಕ್ ಹೋಗಿರ್ತಲ್ಲ, ಅವಾಗ ನೀ ಏನ್ ನೋಡ್ತಿ?
ನಾ ಹುಡುಗಿ ನೋಡ್ತೀನಣ್ಣ.
ಹುಡುಗಿ ನೋಡಾತ್ಯೋ ಬರ್ಗಡ ಸುಳೆ ಮಗನ, ಹುಡುಗಿ ಎಲ್ಲಿ ಹೋಗಂಗಿಲ್ಲ. ನಾ ಅನ್ನೋದೇನಂದ್ರ, ಹುಡುಗಿ ಹೊಲ ಮನೆ ನೋಡ್ತೇವೆ, ಹುಡುಗಿ ಅವ್ವ ಅಪ್ಪ ನೋಡ್ತೇವೆ, ಹುಡುಗಿ ಅಣ್ಣ ತಮ್ಮರಿಗೆ ನೋಡ್ತೇವೆ.
ಅಣ್ಣ, ನಾ ಹುಡುಗಿನೇ ನೋಡ್ತೀನಣ್ಣ.
ಹಾಂ ಸಾಯಿ, ಹುಡುಗಿ ಹೆಂಗಿರ್ಬೇಕು?
ಹುಡುಗಿ ಜೀವಂತ ಇರ್ಬೇಕಣ್ಣ.
ಏನ್ರಿ, ಆ ಪೂಜಾನ್ ಫೋಟೋಗ್ ಲೈಕ್ ಯಾಕ್ ಮಾಡಿ?
ಉರಿಯತ್ತತ್ಲಾ ನಿನಗೆ ಹೊಟ್ಯಾಗ ಉರಿಯತ್ತತ್ಲಾ?
ಇಲ್ಲ.
ಗೊತ್ತೈತ್ ನನಗ, ನಿನ್ನ ಹೊಟ್ಯಾಗ ಹಂಗ ದಗ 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 ಅಂತ ಉರಿಯತ್ತತಿ.
ಇಲ್ಲ, ಹಂಗ ಕೇಳ್ದೆ.
ಹಂಗಾರ ಒಂದ್ ಕಪ್ ಚಾ ಮಾಡ್ಕೊಂಬರು.
ಹೋಗ್ಲಾ, ಆ ಪೂಜಿಗ ಹೇಳೋಗ್ಲಾ, ಲೈಟ್ ಮಾಡ್ತಾನಂತ, ಲೈಕ್ ಮಾಡ್ತಾನ ಆಕಿ ಫೋಟೋ. ಹೋಗ್ ಆಕಿಗ ಚಾ ಮಾಡ್ಕೊರಂತ.
ಹಿಂದಿನ ಹಿರಿಯರು ನೀರ ಕುಂತು ಕುಡಿಬೇಕು, ಹಾಲ ನಿಂತು ಕುಡಿಬೇಕಂತಾರೆ.
ಹೌದು.
ಮತ್ತ ಚಾ ಒಳಗ ಹಾಲ್ನೂ ಇರ್ತೈತಿ, ನೀರ್ನೂ ಇರ್ತೈತಿ. ಊಟ ಬಸಿ ಹೊಡ್ಕೊಂತ ಕುಡಿಬೇಕಣ್ಣ.
ನಿನ್ನ ಕಾಲನ್ ಚಪ್ಪಲ್ ತಾರು.
ಅಣ್ಣ ಹೊಡಿಬಿಡಣ.
ನಿನಗಲ್ಲೋ, ನಾ ಹೊಡ್ಕೋತೀನಿ.
ದೋಸ್ತ, ಎಲ್ಲಿ ಹೊಲಸ್ ಬೈಗಳು ಇರ್ತಾವಲ್ಲ, ಅಲ್ಲಿ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಇರ್ತತಿ.
ಹಾ. ಏನ್ ಹೇಳ್ದಿಲ್ಲ ನಿನ್ನವನ.
ತಾಯಿ ಪ್ರೀತಿ ಮುಂದೆ ಎಲ್ಲ ಜೀರೋ ನೋಡಲೆ ಕುಯ್ಯ.
ಹೌದಣ್ಣ, ಎಲ್ಲ ಜೀರೋನೆ. ಹೆಂಗಂದ್ರೆ ಒಂದ್ಸಲ ನಮ್ಮವ್ವ ಬಗಲಾಗ ಎತ್ಕೊಂಡು ಹೋಗಾಗ ನಾ ಭಾಳ ಅಳಾಕತ್ತಿದ್ದೆ ಅಣ್ಣ. ಸ್ಪೀಡಾಗಿ ಹೊಂಟಿದ್ದ ಬಸ್ಸಿಗೆ ಕೈ ಮಾಡಿ ನಿಲ್ಸಿದ್ಲು. ಡ್ರೈವರ್ ಎಲ್ಲಿ ಹೋಗ್ಬೇಕ್ರಿ ಅಕ್ಕರ ಅಂದಾಗ, ನಮ್ಮ ಕುಯ್ಯ ಅಳ್ಳಾಕತ್ತನ, ಸ್ವಲ್ಪ ಪೀ ಪೀ ಮಾಡಿ ಹೋಗ್ರಲ್ಲ ಅಂದ್ಲು. ತಾಯಿ ಪ್ರೀತಿ ಭಾಳ ದೊಡ್ಡದಣ್ಣ.
ಶಿವ, ಈ ಬಿಸ್ಲಾಗ ಏನು ಕೆಲಸ ಮಾಡೋದು, ಏನು ಬಿಡೋದು, ಏನು ಸಂಸಾರ, ಯವ್ವ ತಾಯಿ. ಬತ್ತೆ ನೋಡ್ರಿ ಫೋನ. ಇವ ಈಕಿ ಯಾಕೆ ಹಚ್ಚದಳ ಈಗ ನಡ ಬಂದೆ ಫೋನ. ಹಲೋ.
ಏ ಹಲೋ ಮಾಲಕ್ಕ, ನನ್ ಕಡಿದಿಲ್ಲ ಒಂದ್ ಮಿಸ್ಟೇಕ್ ಆಗ್ಯದ.
ಏನ್ ಮಿಸ್ಟೇಕ್ ಮಾಡ್ದೆ? ಎಟ್ ಸಾವ್ಕಾಸ್ ಮಾತಾಡ್ಲಕತ್ತಿದೆ? ಏನಾಗ್ಯದ?
ಕೇಳಿರೆ ಕೇಳು ನನ್ ಗಂಡಗ.
ಏನಾಯ್ತಾ ನಿನ್ ಗಂಡಗ? ಏನಾಯ್ತು? ಯಾವಾಗ ಕೂಡ ಓಡಿಗಿಡ ಹೋದ ಏನ?
ಇಲ್ಲ ಯವ್ವ, ಹೇಳಾದ್ರೆ ಕೇಳ ಪೂರಾ.
ಹ್ಞೂ, ಹೇಳು, ಏನಾಗ್ಯದ?
ಇಲ್ಲ ಅಕ್ಕ, ನನ್ ಗಂಡಗ ಪಿತ್ತಿನ ಗುಳಿಗೆ ಕೊಡೋದ್ ಬಿಟ್ಟಿಸಿದಾಗ ಪೇನ್ ಕಿಲ್ಲರ್ ಗುಳಿಗೆ ಕೊಟ್ಟಿನ.
ಹೌದು?
ಹ್ಞೂ ಯವ್ವ, ಏನೂ ಆಗಲ್ಲಲ್ಲ?
ಆಗ ನಾ ಹೇಳ್ದಂಗ ಮಾಡಿ ಸಾದ್ದ.
ಹಾ, ಏನಕ್ಕ?
ಆ ಸಿರ್ಸಲ್ ಬಡಿಗೆರ ತಗೋ. ನಿಮ್ಮ ಮನೆ ಸಿರ್ಸಲ್ ಬಡಿಗೆ ಇರ್ಲಿಲ್ಲ ಅಂದ್ರೆ ಇದು ತಗೋ, ಏನತ್ತಾರವ, ಬೆಳ್ಳುಣಿಗೆ ತಗೋ.
ಅವು ಎದಕ್ಕ?
ಚಂದ ಹೊಡಿ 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 ಹೊಡೆದು ಹಸ್ರ ಕೆಂಪ ನೀಲಿ ಆಗ್ಬೇಕು ನೋಡು. ಆ ಟೈಪ್ ಬಿಡು ಏಟ ಅವನಿಗೆ. ಒಟ್ಟು ಗುಳಿಗೆ ವೇಸ್ಟ್ ಆಗ್ಬಾರ್ದು ನೋಡು, ಹಂಗ ಬಿಡು ಏಟ.
ಆ ನೋಡಿ ಯವ್ವ, ಎಂತಕಿ ಫೋನ.
ಏ, ಒಟ್ಟು ಗುಳಿಗೆ ವೇಸ್ಟ್ ಆಗ್ಬಾರ್ದ. ನೀನು ಅದ್ರ ಕಾಲಾಗ ಹೇಳಕತ್ತಿ ನಿನಗ. ಹಿಂಗೆ ಒಳಪೆಟ್ಟು ಕೊಡು, ಗುದ್ದು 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 ಹಿಂಗ ಒಟ್ಟ ಹಿಂಗೆ ಕಾಣಿಸ್ಬಾರ್ದು ನೋಡು ಗುದ್ದಿದ್ದು. ಆದ್ರ ಮೈ ಮಾತ್ರ ಒಳಗ ಬ್ಯಾನಿ. ಹ್ಞೂ, ಕರೆನಿ.
ಗುರುಗಳೇ!
ಏನಾಯ್ತು ಭಕ್ತ?
ಏನ್ ಹೇಳೋದು ಗುರುಗಳೇ, ನನ್ ಮದ್ವೆ ಆಗಿ 4 ವರ್ಷ ಆಯ್ತು, ಮಕ್ಳೇ ಇಲ್ಲ ಗುರುಗಳೇ.
ಸಮಾಧಾನ ಮಾಡ್ಕೋ ಭಕ್ತ, ಇನ್ನೂ 4 ವರ್ಷ ಹೋದ್ರು ನಿನಗ್ ಮಕ್ಳಾಗಲ್ಲ.
ಮಕ್ಳಾಕಲ್ವಾ? ಅಯ್ಯೋ ದೇವ್ರೇ, ಹೋಯ್ತಲ್ಲಪ್ಪ ನಂದು ಸರ್ವನಾಶ ಆಯ್ತಲ್ಲೋ.
ಏಯ್ ನಿಲ್ಸೋ ಮುಂಡೆದೆ, ನಿನ್ಗೆಲ್ಲ ಮಕ್ಳಾಯ್ತವೆ, ನಿನ್ ಹೆಂಡತಿಗೆ ಕಣ ಆಗದು.
ಅಮ್ಮ.
ಲೇ, ಈ ನನ್ನ ಜೀವನದ ಪಯಣದಾಗ ನೀ ಎಲ್ಲಿ ತನ ನನ್ನ ಜೊತೆ ಇರ್ತಿ?
ಏಳೇಳು ಜನ್ಮಕ್ ನಿಮ್ ಜೊತೆನೇ ಇರ್ತೀನ್ರಿ.
ಅಂದರೆ ನಾ 6 ಜನ್ಮ ತನ ಜೀವಂತನ ಲೆಕ್ಕ ಅದ ನಂಗಾಯ್ತು.
ವಿಧಿಯ ನಾಟಕ, ವಿಧಿಯ.
ಕಪಾಡ್ದಾಗ ಇಡು.
ಐತ್ರಿ ಮಮ್ಮಿ, ಏ ಮಮ್ಮಿರ 500 ರೂಪಾಯಿ ಕೊಡ್ರ.
ರೊಕ್ಕ ಬೇಕಪ್ಪಿ?
ಹಾ.
ಮಸಡಿ ನೋಡ್ಕೋ ಕನ್ನಡ್ಯಾಗ.
ಮಸಡಿಗೆ ಏನಾಗ್ಯದ? ಚಂದ ಅದಲ್ಲ.
ಎಂತ ದೊಡ್ಡಗ್ ಮಾಡ್ಕೊಂಡಿದಿ?
ದಡ್ಡರಂತ ಮದ್ವೆ ಆಗಿನ್ರಿ. ಈಗೇನ್ ಖರೆ ಇಲ್ಲ ಸೊಸಿದು ಬೀಳ್ತಾವ ಏಟ.
ಎಷ್ಟ್ ಶಾನೆ ಇದ್ಯವ?
ಲಗ್ನಕ್ಕಿಂತ ಪೈಲ ಒಂದು ಕೊಡ ನೀರ್ ತಂದಿಲ್ಲ ನಾವು ತವ್ರ ಮನ್ಯಾಗ. ಅದೇ ಗಂಡ ಮನ್ಯಾಗ ಮಾಡ್ರಿ ಬುಟ್ಟಿಗಟ್ಲೆ ಚಪಾತಿ, ಮಾಡ್ರಿ ಬುಟ್ಟಿಗಟ್ಲೆ ರೊಟ್ಟಿ, ಕುಟ್ರ ಕಲಿಗಟ್ಲೆ ಚಟ್ನಿ, ಒತ್ರಿ ಇವ್ರ ಗಂಟ್ಲಾಗ ಖರೇನಿ. ರೀ, ನಾ ಮಾಡೋ ಅಡಿಗೆ ಒಳಗ ನಿಮ್ಗೆ ಏನೇನ್ ಇಷ್ಟ ರೀ?
ಹಾ, ಬದನಿಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ ಮತ್ತ್ ಹಸಿ ಮೆಣಸಿನ್ಕಾಯಿ ಚಟ್ನಿ.
ಹೌದ್ರಿ, ನನಗ್ ಏನೇನ್ ಇಷ್ಟ ಗೊತ್ತೇನ್ರಿ?
ನನಗ್ ನಿಂದ ಏನು ಕೇಳೋದೇ ಇಲ್ಲ.
ಕೇಳ್ರಿ ಕೇಳ್ರಿ.
ಏನ್ ಹೇಳು?
ನನಗಿಲ್ರಿ 40,000 ಮತ್ 45,000 ಅಂದ್ರ ಭಾಳ ಇಷ್ಟ ನೋಡ್ರಿ.
ಖರೀನಿ.
ಮೊನ್ನಿನ ದಿನ ರೀ ನಮ್ಮ ಬಾಜು ಮನಿ ಗಂಡ ಹೆಂಡತಿದು ಸಿಕ್ಕಾಪಟ್ಟಿ ಜಗಳ ಆಗಿತ್ರಿ. ಚಿಟ್ಟಿಗೇರಿ ಎರಡು ಏಟ್ನು ಹೊಡೆದನಂತ ತಿಳಿರಿ. ಅದಕ್ಕ ಆಜು ಬಾಜು ನಮ್ ಧರ್ಮ ಅದ ತಿಳಿ ಹೋಗಿ ಒಂಜರ ತಿಳಿಸಿ ಹೇಳಿ ಮಾಡಿ ಹ್ಯಾಂಗಾರ ಜಗಳನು ಬಿಡಿಸ್ದೆ ರೀ. ಅಂದ್ ಹೊಡಸ್ಕೊಂಡಾಳ, ಚಟ್ಕೊಂಡ್ ಮಕ್ಕೊಂದಾಳ, ಇರ್ ತಗೋ ಅಂತ ಹೇಳಿ ಮನ್ಯಾಗ ಒಂಚೂರು ಅಡ್ಗಿನೂ ಮಾಡಿ ಕೊಟ್ಟಿಗೆ ಕಳ್ಸ್ದೆ ರೀ. ನಿನ್ನೆ ಐತಾರ್ರಿ, ಇಬ್ರು ಗಂಡ ಹೆಂಡತಿ ಕೂಡ ಗಾಡಿ ಮ್ಯಾಗ ಬುರ್ರತ್ ಹೋದ್ರ ನಾ ಮುಂದೆ ನಿಂತೀನಿ, ಕೋನೆ ಅಲ್ಲಿ ಇಲ್ರಿ ನನಗ. ಅದಕ್ಕೆ ರೀ ಈಗಿನ ಜನ ತಾಸ ತೊಲಿ ಇದ್ರ ತಾಸ ಮಾಸ್ ಇರ್ತಾರೆ. ಯವ್ವ ಗುಣಗಳು ಬಾ ಸುಮಾರ ಅವತ್ತ ತಾಯಿ ಒಯ್ದು. ಅದಕ್ಕೆ ಸುಮ್ ಹೇಳಿಲ್ರಿ ಹಿರಿಯರು, ಗಂಡ ಹೆಂಡತಿ ಜಗಳ ಉಂಡು ಮನಗ ತನಕ ಅಂತ ಹೇಳಿ. ಅವ್ರ ಜಗಳದ ಮಾತ್ರ ಬೀಳಾಕ್ ಹೋಗ್ಬೇಡ್ರಿ.
ಖರೀನಿ.
ನೋಡ್, ನಮ್ಮ ಅಪ್ಪ ಬಾಳ ನನಗ್ ಜೀವ ಮಾಡ್ತಾನೋ, ನಮ್ಮ ಅವ್ವ ಜೀವ ಮಾಡ್ತಾನೋ ಕೇಳು ಮಾಡಿ ನಮ್ಮ ಅಪ್ಪ ಈ ಸದ್ದ. ಯಪ್ಪ, ಬಾಳ ನನಗ್ ಜೀವ ಮಾಡ್ತೆ, ಅವು ಜೀವ ಮಾಡ್ತೆ?
ಓ. ನಿನಗೆ ಹಗಲೇ ಜೀವ ಮಾಡ್ತೀನಿ, ನಿಮ್ಮ ಅವ್ವ ರಾತ್ರಿ ಜೀವ ಮಾಡ್ತೀನಿ.
ಹಾಸ್ಪಿಟಲ್ ಹೋಗೋಣ ಅಂತ ತಡೀರಿ.
ಉಳಿತಾನೋ ಸಾಯ್ತಾನೋ?
ಯಾಕೆ?
ಇಲ್ಲೋ ಸ್ಟೇಟಸ್ ಹಾಕೊಂಡಿದ್ನಿ.
ಏ, ನಿನಗೇನಾತೈತಿ ನಂಬ್ಕೊಂಡ್ರ ನೀನೆ?
ಸತ್ ಸತ್ ಸತ್.
ಸಮಾಧಾನ ತಗೋರು, ನಿನ್ನ ನಾವು ನಿನ್ನ ಸತ್ತಿಲ್ಲ.
ಆಮೇಲೆ ಸಾಯ್ತಾನ, ಆಮೇಲೆ ಇಡ್ತೀನಿ.